ನಾನು ತಪ್ಪು ಮಾಡಿದ್ರೆ ಹಾಕಿ ತಗೊಬಂದು ಒಳಕ್ ಹಾಕಿ, ನಾನು ತಪ್ಪು ಮಾಡಿದ್ರೆ.
ನಾವ್ ಇನ್ನ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಬಂದಿಲ್ಲ, ರಾಜಕಾರಣಿಗಳು ಫೋನ್ ನಿಮ್ಗೆ. ಗ್ರಾಮ ಪಂಚಾಯತಿ ಸದಸ್ಯರಿಗೆ ಅಲ್ಲೇ ಆಯ್ತಾ ಇದ್ರು ಕಣ್ಣು ಮುಚ್ಚಿ ಕುಳ್ತಿರ್ತಾರೆ ಇಲಾಖೆ. ಬರೀ ರಾಜಕಾರಣಿಗಳಿಗೋಸ್ಕರನ ಈ ಸ್ಟೇಷನ್ ಇರೋದು. ಅವನೇ ಹೊಡೆ ಹೊಡಿ, ನಾನೇ ಹೊಡೆದಿದ್ದೀನಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡು ಅಂತ ಹೇಳ್ತಾ ಇದ್ರು. ನೀವು ದುಡ್ಡು ಹಾಕ್ಸಲ್ಲ. ಅಡಿಗೆ ಕೊಟ್ರು, ಮೆಡಿಕಲ್ ಸರ್ಟಿಫಿಕೇಟ್ ಕೊಟ್ಟರು ಸ್ಮಾಲ್ ಇಂಜುರಿ ಅಂತೀರಿ. ಹಂಗಾರೆ ತಲೆ ಬುಲ್ಡೆ ಒಳಕಿಸ್ಕೊಂಡು ಮೆದ್ಲು ತಗೊಂಬಂದು ನಿಮ್ಮ ಕೈ ಕಲ್ ಕೈ ಕೊಟ್ರೆ ನೀವು ಎಫ್ ಐ ಆರ್ ಮಾಡ್ತೀರಾ? ಎನ್ ಸಿ ಆರ್ ಮಾಡ್ತೀವಿ ಅಂತ ಅಷ್ಟು ಸುಲಭದಲ್ಲಿ ಹೇಳ್ತೀರಲ್ಲ ಸರ್, ನಮ್ ನ್ಯಾಯ ಎಲ್ಲಿ ಸಿಗುತ್ತೆ ಎನ್ ಸಿ ಆರ್ ಮಾಡಿದ್ರೆ? ನಾವು ಠಾಣೆಗೆ ಯಾಕೆ ಬರಬೇಕು ಎನ್ ಸಿ ಆರ್ ಮಾಡಿಸ್ಕೊಳಕ್ಕೆ?
ಯಾಕಂದ್ರೆ ಕಾನೂನಲ್ಲಿ ಏನ್ ಅವಕಾಶ ಇರ್ತದೆ ಅದನ್ನ ಮಾಡ್ತೀವಿ. ಈಗ ನೀವು ಕಂಪ್ಲೇಂಟ್ ಎನ್ ಸಿ ಆರ್ ಇರ್ತದೆ, ಎಫ್ ಐ ಆರ್ ಮಾಡಿ ಅಂದ್ರೆ ಮಾಡೋದಕ್ಕೆ ಬರಲ್ಲ.
ಸರ್, ಅಲ್ಲಲ್ಲ,
ಕಂಪ್ಲೇಂಟ್ ನಿಮ್ದು ಎಫ್ ಐ ಆರ್ ಇರ್ತದೆ, ಎನ್ ಸಿ ಆರ್ ಮಾಡ್ಕೊಟ್ಟು ಬೈ ಬುದ್ಧಿ ಕಳಿಸಿ ಅಂದ್ರೆ ಮಾಡೋದಕ್ಕೆ ಬರಲ್ಲ.
ಧರಣಿ ಮಾಡಬಾರ್ದು, ಇದ್ ಮಾಡ್ಬಾರ್ದು ಕಾನೂನು ಅವಕಾಶ. ನಾವು ಅನ್ಯಾಯಕ್ಕೊಳಗಾಗಿದ್ದೀವಿ ಪೂರ್ವ ಸರ್. ಧರಣಿ ಮಾಡ್ಬಾರ್ದು ಅಂತ ಏನಾರು ಇತ್ತು ಅಂದ್ರೆ ನಾವು ಇವತ್ತೇ ಬೈಕ್ ಎತ್ಕೊಂಡು ಹೋಗ್ಬಿಡ್ತೀವಿ ಸರ್.
ಈಗ ನಾವೇನ್ ದೂರ್ ಕೊಟ್ಟಿದ್ದೋ ಅದ್ ದೂರ ಇದುವರೆಗೂ ಎಫ್ ಐ ಆರ್ ದಾಖಲಾಗಿರೋದಿಲ್ಲ. ಅದೇ ಅಲ್ಲಾಡ್ಸಂದ್ರ ಶಾಲೆ ಶಿಥಿಲಾವಸ್ಥೆಗೊಂಡಿರುವಂತದ್ರಲ್ಲಿ ಆ, ಅಕ್ರಮ ನಡೆದಿರುತ್ತೆ. ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಸಣ್ಣಗೌಡ ಅವರು ಏಕಾಏಕಿ ಕಪಾಳು ಕುಡ್ದು ಅದು ಕ- ದೂರ್ ದಾಖಲಾಗಿರುತ್ತೆ. ಆ ದೂರ ದೂರ್ಗೆ ಇನ್ನ ಇದುವರೆಗೂ ಎಫ್ ಐ ಆರ್ ದಾಖಲಾಗಿರಲ್ಲ. ಅದ್ರ ಸಂಬಂಧ ನಾವು ಇಲ್ಲಿ ಮತ್ತೆ ನಾವು ಪೊಲೀಸ್ ವರಿಷ್ಠರಿಗೆ ದೂರು ಕೊಟ್ರು ನ್ಯಾಯ ಸಿಕ್ಕಿರಲ್ಲ. ಇವತ್ತು ನಾವು ದೂರ ಧರಣಿ ಕೂತಿರ್ತೀವಿ. ಆ ಧರಣಿಗೆ ಮೇಲಧಿಕಾರಿಯಾದಂತ ಸರ್ಕಲ್ ಇನ್ಸ್ಪೆಕ್ಟರ್ ಸರ್ ಬಂದು ಇನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಿ ಕಾನೂನಲ್ಲಿ ಅವಕಾಶ ಇದೆಯಾ ಅಂತ ಚೆಕ್ ಮಾಡಿ ನಾವು ಅದನ್ನ ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಇದ್ ಮಾಡಿ ಪರಿಶೀಲನೆ ಮಾಡ್ತಾ ಇದೀವಿ ಅಂತ ಹೇಳಿ ನಾವು ಧರಣಿನ ಸದ್ಯಕ್ಕೆ ತಾತ್ಕಾಲಿಕವಾಗಿ ಅವ್ರು ನ್ಯಾಯ ಕೊಡೋರ್ಗು ಅದನ್ನ ಕೈ ಬಿಟ್ಟಿರ್ತೀವಿ. ಆ, ಇಲ್ಲ ಅಂತ ತದನಂತರ ಸಿಕ್ಕಿಲ್ಲ ಅಂತಂದ್ರೆ ನಾವು ಮುಂದುವರೆದ ಭಾಗ ಆ, ಹೋರಾಟ ಮಾಡ್ತೀವಿ. ದೂರ್ ಕೊಟ್ಟು ಆ, ನಾಲ್ಕನೇ ತಾರೀಕು ಐದನೇ ತಾರೀಕು ದೂರ್ ಕೊಟ್ಟಿರ್ತೀವಿ. ಹತ್ತು ದಿನ ಆಗಿರುತ್ತೆ. ಇವತ್ತಿಗೆ ಹತ್ತು ದಿನ ಆಗಿರೋ ಸಿಗ ಏನು ಕರೆದು ಏನು ಮಾತಾಡಿರಲ್ಲ. ಇವತ್ತು ನಾವು ಪ್ರತಿಭಟನೆ ಕೂತ್ಕೊಂಡ್ಮೇಲೆ ನಮ್ಮನ್ನ ಕರ್ದಿ ಮನವೊಲಿಸಿ ಆ, ಈ ತರ ಇನ್ನೊಂದ್ಸರಿ ಪರಿಶೀಲನೆ ಮಾಡಿ ಕೈಯಲ್ಲಿ ಹೊಡೆದಿರೋದಕ್ಕೆ ಅವಕಾಶ ಇಲ್ಲ, ಇನ್ನೊಂದ್ಸರಿ ಯಾವ್ದಾದ್ರು ಚೆಕ್ ಮಾಡ್ತೀವಿ ಅಂತ ಹೇಳಿ ಇದ್ ಮಾಡ್ತಾರೆ.